ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ದರ್ಶನ್ ಹಾಗೂ ಕನ್ನಡದ ಕಲಾವಿದರಿಗೆ ಒಳಿತಾಗಲಿ ಅನ್ನೋ ಕಾರಣಕ್ಕೆ ಕಲಾವಿದರ ಸಂಘದಲ್ಲಿ ಮಹಾಯಾಗವೇ ನಡೆದಿದೆ. ದೊಡ್ಡಣ್ಣ ರಾಕ್ಲೈನ್ ನೇತೃತ್ವದಲ್ಲಿ ಗಣಹೋಮ, ಮೃತ್ಯುಂಜಯ ಹೋಮ ಸೇರಿದಂತೆ ನಾಗಾರಾಧನೆಯನ್ನು ಮಾಡಿಸಿದ್ರು. ಈ ವೇಳೆ ಹಿರಿಯ ನಟಿ jyothi bantwala ಅವರ ಮೇಲೆ ದೇವರು ಬಂದಂತೆ ಆಗಿದ್ದು ಎಲ್ಲರ ಗಮನ ಸೆಳೆದಿತ್ತು. ಕಲಾವಿದರ ಸಂಘದಲ್ಲಿ ನಾಗಾರಾಧನೆ ನಡೀತಾ ಇದ್ದಂತೆ ಈ ಕಡೆ ಜ್ಯೋತಿ ಕೂಡ ವಾಲಾಡೋದಕ್ಕೆ ಶುರು ಮಾಡಿದ್ರು. ಮೈ ಮೇಲೆ ದೇವರು ಬಂದಂತೆ ವಿಚಿತ್ರವಾಗಿ ವರ್ತಿಸಿದ್ರು. ಆಗ ಅಲ್ಲಿದ್ದವರು ಕೂಡ ಒಂದಿಷ್ಟು ಕಾಲ ಆತಂಕ ಪಟ್ಟಿದ್ರು. ಬಳಿಕ ಜ್ಯೋತಿಯವರೇ ಈ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿದ್ರು. ನನಗೆ ಮೊದಲಿನಿಂದಲೂ ಹೀಗೆ ನಾಗಾರಾಧನೆ ನಡೆಯುವಾಗ ಮೈ ಮೇಲೆ ದೇವರ ಆವಾಹನೆ ಆದಂತ ಆಗುತ್ತೆ ಅಂದಿದ್ರು. ಇದರ ಬೆನ್ನಲ್ಲೇ ಈಗ ನಟಿ jyothi bantwala ಯಾರು, ಇವರ ಹಿನ್ನೆಲೆ ಏನು, ಇವರ ಗಂಡ ಏನ್ ಮಾಡ್ಕೊಂಡಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಜ್ಯೋತಿ ಮೂಲತಃ ದಕ್ಷಿಣ ಕನ್ನಡದವರು. ತಾಯಿ ಊರು ಕಾರ್ಕಳ, ತಂದೆ ಬಂಟ್ವಾಳದವರು. ಆದ್ರೆ ಇವರ ತಂದೆ ಸರ್ಕಾರಿ ನೌಕರ, ದಾವಣಗೆರೆಯಲ್ಲಿ ಎಲ್ ಐ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಜ್ಯೋತಿ ಹುಟ್ಟಿದ ಕೇವಲ ಎರಡೇ ಎರಡು ವರ್ಷಕ್ಕೆ ಅವರ ತಂದೆ ಸಾವನ್ನಪ್ತಾರೆ. ತಂದೆ ಇರೋವರೆಗೂ ದಾವಣಗೆರೆಯಲ್ಲಿ ಇದ್ದ ಕುಟುಂಬ ಬಳಿಕ ಪುತ್ತೂರಿಗೆ ಶಿಫ್ಟ್ ಆಗುತ್ತೆ. ಗಂಡ ಇರೋವರೆಗೂ ಜೀವನ ನಡೆಸೋದಕ್ಕೇನು ಕಷ್ಟ ಇರ್ಲಿಲ್ಲ. ಆದ್ರೆ ಪತಿ ಸಾವನ್ನಪ್ತಿದ್ದಂತೆ ಜ್ಯೋತಿಯವರ ತಾಯಿ ತುಂಬಾನೇ ಕಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಕೆಲಸ ಇಲ್ಲದೆ ಬೇಡಿ ಬಂಡಲ್ ಪ್ಯಾಕ್ ಮಾಡೋ ಕೆಲಸಕ್ಕೆ ಸೇರ್ಕೊಳ್ತಾರೆ. ಹೀಗೆ ತುಂಬಾನೇ ಕಷ್ಟದಿಂದ ಬೆಳೆದ ನಟಿ ಜ್ಯೋತಿ ಅವರಿಗೆ ತಾವೊಬ್ಬ ನಟಿ ಆಗಬೇಕು ಅನ್ನೋ ಕನಸಿತ್ತು. ಕೊನೆಗದು ನನ್ಸಾಯ್ತು ಬಿಡಿ. ಕನ್ನಡದಲ್ಲಿ ಬರೋಬ್ಬರಿ ನೂರಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಹಾಗೆ ನಾಲ್ಕುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆತ್ಮೀಯರೇ, ನಟಿ ಜ್ಯೋತಿಯವರು ಮೊಟ್ಟ ಮೊದಲ ಬಾರಿಗೆ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದು ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಅಮೃತಗಳಿಗೆ ಸಿನಿಮಾ ಮೂಲಕ. ಇದಾದ ಬಳಿಕ ಸಾಲು ಸಾಲು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಆದ್ರೆ ಮಾಡಿದ್ದೆಲ್ಲ ಪೋಷಕ ಪಾತ್ರಗಳೇ. ಆತ್ಮೀಯರೇ, ಹೀಗೆ ಕನ್ನಡ ಸಿನಿಮಾಗಳಲ್ಲಿ ಸಾಕಷ್ಟು ಪಾತ್ರ ಮಾಡಿರೋ ನಟಿ jyothi bantwala ಅವರ ಮದುವೆಯದ್ದೇ ಒಂದು ದೊಡ್ಡ ಕಥೆ. ಒಂದು ದಿನ ಜ್ಯೋತಿ ಹಾಗೂ ಅವರ ಪತ್ನಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಈ ವೇಳೆ ಅಲ್ಲೇ ಇದ್ದ ಒಬ್ಬ ಹುಡುಗನನ್ನ ನೋಡಿ ಜ್ಯೋತಿಯವರ ತಾಯಿಗೆ ತುಂಬಾನೇ ಇಷ್ಟ ಆಗು ಹೋಗುತ್ತೆ. ನಮ್ಮ ಮಗಳಿಗೆ ಇವನನ್ನೇ ತಂದ್ಕೊಂಡ್ರೆ ಒಂದೊಳ್ಳೆ ಈಡು ಜೋಡಿ ಶುರುವಾಗುತ್ತೆ ಅಂದ್ಕೊಳ್ತಾರೆ. ಕೊನೆಗೆ ಆ ಹುಡುಗನ ಬಗ್ಗೆ ವಿಚಾರಿಸಿದಾಗ ಆ ಹುಡುಗ ಬೇರ್ಯಾರೂ ಅಲ್ಲ, ಈ ದೇವಸ್ಥಾನದ ಟ್ರಸ್ಟಿ ಅನ್ನೋದು ಗೊತ್ತಾಗುತ್ತೆ. ಒಂದಿಷ್ಟು ದಿನ ಕಳೆದ್ಮೇಲೆ ಆ ಹುಡುಗನ ಬಳಿ ತಮ್ಮ ಮಗಳ ಮದುವೆ ಪ್ರಸ್ತಾಪ ಮಾಡ್ತಾರೆ. ಅದಕ್ಕೆ ತುಂಬಾನೇ ಇಷ್ಟಪಟ್ಟು ಮದುವೆಗೆ ಒಪ್ಕೋತಾರೆ. ಆದ್ರೆ ಜ್ಯೋತಿ ಮಾತ್ರ ಮದುವೆ ಆಗೋದಕ್ಕೆ ರೆಡಿ ಇರೋದಿಲ್ಲ.
ಎಷ್ಟೇ ಕಾಡಿ ಬೇಡಿದ್ರೂ ಕಣ್ಣೆತ್ತಿ ನೋಡ್ತಿರೋದಿಲ್ಲ. ಫೋನ್ ಮಾಡಿದ್ರೂ ಮಾತಿಲ್ಲ, ಪತ್ರ ಬರೆದ್ರೂ ರಿಪ್ಲೈ ಇಲ್ಲ. ಸುಮಾರು ಏಳು ವರ್ಷಗಳ ಕಾಲ ನಟಿ ಜ್ಯೋತಿಯವರ ಹಿಂದೆಯೇ ಅಲೆದಾಡ್ತಿರ್ತಾನೆ. ಕೊನೆಗೆ ಹುಡುಗ ಇರೋದು ಬೆಂಗಳೂರಲ್ಲಿ ಅನ್ನೋದು ಗೊತ್ತಾಗುತ್ತೆ. ಒಂದು ಷರತ್ತಿನ ಮೇರೆಗೆ ನಟಿ ಜ್ಯೋತಿ ರೈ ಹುಡುಗನನ್ನ ನೋಡೋದಕ್ಕೆ ಹೋಗ್ತಾರೆ. ಮನೆ ನೋಡಿ ಬಂದ್ಮೇಲೆ ಸ್ವಲ್ಪ ಇಷ್ಟ ಕೂಡ ಆಗುತ್ತೆ. ಯಾವಾಗ ನಟಿ ಜ್ಯೋತಿ ಮದುವೆ ಆಗೋದಕ್ಕೆ ಒಪ್ಕೋತಾರೋ ಎರಡು ಕುಟುಂಬಗಳು ತಡ ಮಾಡೋದೇ ಇಲ್ಲ. ಕೇವಲ ಹದಿನೈದು ದಿನದಲ್ಲಿ ಮದುವೆ ನಡೆದು ಹೋಗುತ್ತೆ. ಅದರಲ್ಲೂ ಜ್ಯೋತಿಯವರ ಗಂಡನ ಮನೆಯಲ್ಲಿ ಕೂಡು ಕುಟುಂಬ ಅನ್ನೋದನ್ನ ಅರಿತೆ ಮದುವೆಗೆ ಓಕೆ ಅಂದಿದ್ರಂತೆ. ಸದ್ಯಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗೋ ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಿದ್ದು ಅತ್ತೆ ಪಾತ್ರಕ್ಕೆ ಜೀವ ತುಂಬೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.